ವರ್ಷ ವರ್ಷ ನಾವು ಆರಾಮಾಗಿ ಅವರು ಇದು ಗಣೇಶಂದು ಕಾರ್ಯ ಮಾಡ್ತಾ ಇದ್ದಾರೆ, ನಾವು ಚೆನ್ನಾಗಿದ್ದೀವಿ. ನಮ್ಮದು ಈದ್ ಮಿಲಾದ್ ಆಯಿತು, ಆವಾಗಲೂ ಅವ್ರು ಏನು ನಮಗೆ ತೊಂದರೆ ಕೊಡಲಿಲ್ಲ ಸರ್. ನಾವು ಹೇಳ್ತಾ ಇರೋದು ನಿಜ, ಅವರು ನಮಗೆ ಏನು ತೊಂದರೆ ಕೊಡಲಿಲ್ಲ, ನಾವು ಅವ್ರಿಗೂ ಏನು ತೊಂದರೆ ಕೊಡಲಿಲ್ಲ. ಇದು ಯಾರೋ ಕಿಮಿಗೀಡಿಗಳು ಲಾಸ್ಟಲ್ಲಿ ಹಂಗೆ ಮಾಡಿರೋದು ಸರ್. ಅದು ನಮ್ಮ ಜನ ಅವ್ರ ಜನ ಅಂತ ನಾವು ಏನು ಭೇದ ಭಾವ ಮುಸ್ಲಿಮ್ಸ್ ಹಿಂದೂ ಅಂತ ನಾವು ಇಲ್ವೇ ಇಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಇರೋದು. ಯಾಕಂದ್ರೆ ನಮ್ಮ ಬೀದಿಲಿ ಬಂದು ನೋಡಿ ನಾವೆಲ್ಲ ಜೊತೆಯಾಗಿ ಇರೋದು, ಎಲ್ಲರೂ ಮುಸ್ಲಿಮ್ಸ್, ನಮ್ಮ ಮನೆ ಪಕ್ಕನೇ ದೇವಸ್ಥಾನ ಇರೋದು, ನಾವೆಲ್ಲ ನಾವು ಒಬ್ಬರೇ, ನಾವು ಒಗ್ಗಟ್ಟಾಗೆ ಇದ್ದೀವಿ.
ಆ ದೇವಸ್ಥಾನದ್ದೇ ಅದು ಗಣೇಶ.
ಅದು ಹೋಯ್ತಾ ಇರುವಾಗ ಏನಾಗಿದೆ, ನಮ್ಮ ಮಸೀದಿ ಬುಟ್ಟಿನೇ ಹೋಗಿದ್ದಾರೆ ಅವರು, ಏನೂ ಅವ್ರದ್ದು ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ, ಚೆನ್ನಾಗಿ ಅವ್ರು ಹೋಗಿದ್ದಾರೆ. ಮುಂದಕ್ಕೆ ಅದು ಕಲ್ಲು ತೂರಾಟ ಆಗಿರೋದು ನಮ್ಮ ಜನ ಇವರು ಅಂತಾನೆ ನಮ್ಗೆ ಗೊತ್ತಿಲ್ಲ ಸರ್.
ನಮ್ ಜನ ಅವ್ರ ಜನ ಅಂತ
ಯಾರಿಂದ ಆಗೈತೆ ಅಂತ ಗೊತ್ತಿಲ್ಲ ಸರ್. ಅದು
ಯಾರಂತಾನೆ ನಮಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ, ಒಟ್ನಲ್ಲಿ ತೂರಾಟ ಆಗಿದೆ.
ಅದು ಸುಮ್ಮನೆ ಮನೇಲಿ ಇದ್ದವ್ರಿಗೆ ಇಲ್ದಿರೋರ್ಗೆ ಅಣ್ಣ ತಮ್ಮದಿರ್ಗೆಲ್ಲ ಕರ್ಕೋಗಿ ತೊಂದರೆ ಮಾಡ್ತಾ ಇರೋದು ತಪ್ಪು ಸರ್. ಅದು
ಇವಾಗ ನಿಮ್ಮ ಮನೆಯಿಂದ ಯಾರನ್ನ ಕರ್ಕೊಂಡು?
ಯಾರು ನಮ್ಮ ತಮ್ಮನ್ ಕರ್ಕೊಂಡು ಹೋಗೋರೆ ಸರ್.
ಯಾರಿಲ್ಲ, ನಮ್ಮ ಅಣ್ಣ ತಮ್ಮದಿರ್ಗೆ ಕರ್ಕೋಗಿದ್ದಾರೆ ಸರ್. ನಮ್ಮ ತಮ್ಮ, ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ತಮ್ಮ, ಇವರೇ ನಮ್ಮ ಅಣ್ಣನ ಹೆಂಡ್ತಿ, ಇವ್ರ ಯಜಮಾನ್ರಿಗೆ ಕರ್ಕೋಗಿದ್ದಾರೆ.
ನಮ್ಮ ಯಜಮಾನ್ರು
ನಮ್ಮ ಅಣ್ಣನೇ ಅವನು,
ಯಾರ ಜೊತೆಗೂ ಹೋಗಲ್ಲ ನಮ್ಮ ಯಜಮಾನ್ರು.
ಆ ಗಲಾಟೆಲಿ ಇರ್ಲೂ ಇಲ್ಲ ಸರ್.
ಅವನು ಇರ್ಲೇ ಇಲ್ಲ ಸರ್.
ನಮ್ಮ ತಮ್ಮ ಬಂದಿದ್ದೆ 12 ಗಂಟೆ ಪಾಪ, ಅವನು ಬಂದಿದ್ದ
ಏನೋ ಗಲಾಟೆ ಆಯ್ತಾ ಇದೆ ಅಂತ ಅವನು ಹೋಗಿದ್ದೆ ತಪ್ಪಾಯ್ತಾ ಸರ್? ಹೇಳಿ ಸರ್, ನಾವು ಹೋಗಿದ್ದೆ ತಪ್ಪಾಯ್ತಾ? ಏನು ಗಲಾಟೆ ಆಯ್ತಾ ಇದೆ, ಏನು ಆಯ್ತದೆ, ನಮ್ಮ ಮಕ್ಳಿದ್ದಾರೆ, ಮಕ್ಳಿಗೆ ಏನಾದ್ರು ಏಟ್ ಆಯ್ತದೆ ಅಂತ ಕರ್ಕೊಬಂದಕ್ಕೆ ಹೋಗಿದ್ದಕ್ಕೆ ಅವನಿಗೆ ತಗೊಂಡು ಹಾಕೋತಾರ ಸರ್? ಹೇಳಿ ಸರ್ ನೀವೇ.
ಈ ಕಡೆಯಿಂದ ಕಲ್ಲು ಹೋಗ್ತಾ ಇರೋದು ಮಾತ್ರ ಝೂಮ್ ಮಾಡವ್ರೆ, ಆ ಕಡೆಯಿಂದ ಹೊಡಿತಾ ಇರೋದು ಅದ್ ಮಾತ್ರ ಝೂಮ್ ಮಾಡಿ ತೆಗಿತಾ ಇಲ್ಲ.
ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಯಾರೋ ಬಂದು ನಮ್ಗೆ ಹಿಂಗ್ ಮಾಡಿದ್ರೆ ಹೆಂಗೆ ಸರ್? ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ, ಒಗ್ಗಟ್ಟಾಗಿದ್ದೀವಿ.
ಅವ್ರಿಗ್ ಮಾತ್ರ ಕೈ ಬರೀ ಕಾಲು ಕಲ್ಲು ಅದೇ ತೋರಿಸ್ತಾವ್ರೆ,
ಹಾ,
ನಾವೇನು ಅವ್ರು ಬೇರೆ ನಾವ್ ಬೇರೆ ಇಲ್ಲ ಸರ್,
ನಮ್ ಕಡೆಯಿಂದ ಕಲ್ಲು ಹೋಗಿರೋದು.
ಹಳ್ಳಿಗಳೆಲ್ಲ ಹೋಗ್ತಾರೆ.
ಎಲ್ಲ ಒಂದ್ ಕಡೆ ಇದೀವಿ, ಒಂದೇ ಇದ್ರಲ್ಲಿ ಇದೀವಿ. ನಮ್ಗೇನು ಯಾರ್ದಿಂದಾನು ತೊಂದ್ರೆ ಇಲ್ಲ.
ಸ್ವಲ್ಪ ಸೈಲೆಂಟ್ ಆಗಿ.
ನಾವು ನಮ್ಮ ಯಜಮಾನ್ರು ಅವ್ರ ಇದ್ರಲ್ಲೇ ಇರೋದು, ಬಾಡಿಗೆನೂ ಅವ್ರ ಮನೇಲೇ ಇರೋದು. ನಾವು ಒಗ್ಗಟ್ಟಾಗೇ ಇದೀವಿ ಸರ್. ನಮ್ಮ ಮನೆ ಪಕ್ಕನೂ ಇದ್ರು, ಆ ಕಡೆ ಇತ್ತು ಅದು ಗಣೇಶ, ಅಲ್ಲೂ ಹೋಗಿದ್ರು, ಅಲ್ಲಿ ಏನು ಪ್ರಾಬ್ಲಮ್ ಆಗಿರ್ಲಿಲ್ಲ.
ನಾವು ಬೇಕಾದ್ರೆ ಪೂಜೆಗೆ ನಾವು ಏನ್ ಕೊಡ್ಬೇಕು ನಾವು ಕೊಡ್ತೀವಿ ಸರ್.
ಏನೇನಾಯ್ತು ತಿರ್ಗಾ ನಾವು ಕೊಡ್ತಾ ಇದೀವಿ ಸರ್.
ನಾವ್ ಹಂಗೆಲ್ಲ ಇದೇ ಮಾಡಲ್ಲ.
ಅವ್ರು ಕೇಳ್ತಾರೆ, ಬರ್ತಾರೆ, ಕೊಡ್ತಾರೆ.
ಅವರು ಕೊಡ್ತಾರೆ ನಮ್ಗೆ, ನಾವು ಮಾಡ್ದಾಗ ನಾವು ಕೊಡ್ತೀವಿ, ಅವ್ರು ಮಾಡ್ದಾಗ ಅವರು ಕೊಡ್ತಾರೆ.
ಅವರು ಎಲ್ಲ ಇದ್ ಮಾಡ್ತಾರೆ. ನಾವು ಒಂದು ಒಗ್ಗಟ್ಟಾಗಿದ್ದೀವಿ ಸರ್. ಸುಮ್ನೆ ಯಾಕೆ ಈ ಕಡೆಯಿಂದ ಬಂದು ಆ ಕಡೆಯಿಂದ ಬಂದು ಎಲ್ಲಾರು ನಮ್ಮ ಯಜಮಾನ್ರು ಯಾರ ಕಡೆನೂ ಹೋಗಲ್ಲ, ಯಾರ್ದು ಇದ್ ಮಾಡಲ್ಲ. ಅವ್ರು ನಿಂತಿರಿದ್ರು ಅವ್ರಿಗೆಲ್ಲ ಕರ್ಕೊಂಡು ಮಲ್ಗಿರೋರ್ಗೆ ಬಂದು ಎಬ್ಸ್ಕೊ ಹೋಗಿದ್ದಾರೆ ಸರ್. ಅವ್ರು ಏನು ಇದ್ ಮಾಡಲ್ಲ. ಹಳ್ಳಿ ಕಡೆಗೆ ವೆಲ್ಡಿಂಗ್ ಕೆಲಸ ಮಾಡ್ತಾರೆ ನಮ್ಮ ಯಜಮಾನ್ರು, ಹಳ್ಳಿ ಕಡೆ ಎಲ್ಲ ಹೋಗ್ತಾರೆ ಅವರು. ಅವ್ರಿಗೂ ಇದಿಲ್ಲ ಹೆಂಗೆ ಸುಮ್ನೆ ಎಲ್ಲಾರು ಕರ್ಕೊಂಡೋಗಿದ್ದಾರೆ. ನಾವು ಅವರು ಎಲ್ಲ ಒಗ್ಗಟ್ಟಾಗೇ ಇದೀವಿ ಸರ್. ಅದು ನಾವು ಸಿದ್ಧಾರ್ಥ ನಗರಲ್ಲಿ ಇರೋದು ಸರ್.
ಶಿಕ್ಷೆ ಕೊಡಿ ಸರ್, ನಾವೇನು ಬೇಡ ಅನ್ನಲ್ಲ.
ನಾನು ಯಾರು ಇರಲ್ಲ, ನಾನು ಅವರು ನಾವು ಒಂದೇ ತಮ್ಮ ಇರೋದಲ್ಲ, ಅಕ್ಕ ತಮ್ಮ ಹಂಗಿರೇ ಇದೀವಿ.
ಎಲ್ಲಾರು ಒಂದೇ ಸರ್, ನಾವೆಲ್ಲಾರು ಒಂದೇ.
ಹಲ್ಲು ಹಲ್ಲು ಬಾತ್ಕರೋ.
ಮುಸ್ಲಿಮ್ಸ್ ಅವರು ಹಿಂದೂ ಅವರು ಅಂತ ಏನಿಲ್ಲ, ನಾವೆಲ್ಲಾರು ಒಂದೇ.
ಇವ್ರ ಯಜಮಾನ್ರು ಮುಂದೆನೆ ಇದ್ದಾರಲ್ಲ ಸರ್ ಫೋಟೋಲಿ, ಅವರೇ ಇವ್ರ ಯಜಮಾನ್ರು.
ನಾವೆಲ್ಲ ಒಂದೇ ಸರ್. ಅವರೇ ನಮ್ಮ ಮನೆಗ್ ಬರ್ತಾರೆ, ನಾವು ಅವ್ರ ಮನೆಗ್ ಹೋಗ್ತೀವಿ.
ಅವ್ರು ನಮ್ ಕಷ್ಟಕ್ ಬೇಕು, ನಾವ್ ಅವ್ರ ಕಷ್ಟಕ್ ಬೇಕು ಸರ್.
ಯಾರೋ ಮಾಡಿರೋದು ಅವ್ರಿಗೆಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಯಾರ್ ಮಾಡಿದಾರೆ ಅವ್ರಿಗೆ ಹಿಡ್ಕೊಂಡು ಹೋಗ್ಲಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾರ್ ಮಾಡವ್ರೆ ಅವ್ರಿಗೆ ಬೇಕಾದ್ರೆ ಕರ್ಕೊಂಡು ಹೋಗ್ಲಿ ಸರ್. ಸುಮ್ನೆ ಯಾಕೆ ಎಲ್ಲಾರ್ಗು ಕರ್ಕೊಂಡೋಗಿ ಇದೆಲ್ಲ ಮಾಡ್ತಾರಲ್ಲ ಸರ್. ನಮ್ಮ ಯಜಮಾನ್ರು ಯಾರ ಜೊತೆನೂ ಹೋಗಲ್ಲ, ಯಾರು ಇದ್ರಲ್ಲೂ ಬೇಕಾದ್ರೆ ನಮ್ಮ ಮನೆ ಪಕ್ಕ ಇದ್ದಾರೆ, ಅವ್ರಿಗೆ ಅವರು ಹಿಂದೂ ಅವರೇ, ಅವ್ರ ನಮ್ಮ ಮನೆ ಪಕ್ಕ ಇದ್ದಾರೆ, ಬೇಕಾದ್ರೆ ಅವ್ರು ಕೇಳ್ಕೊಳ್ಳಿ. ಯಾರ ಜೊತೆನೂ ಹೋಗಲ್ಲ, ಅವ್ರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವ. ಒಗ್ಗಟ್ಟಾಗಿದ್ದೀವಿ ಸರ್ ನಾವೆಲ್ಲ.
ಇದ್ ಯಾರೋ ಬೇರೆಯವ್ರು ಮಾಡಿ ಹಿಂಗೆಲ್ಲ ಮಾಡಿದಾರಲ್ಲ ಸರ್. ತಿರ್ಗಾ ಇನ್ನೂ ಬಂದು ಬಂದು ಕರ್ಕೊಂಡು ಹೋಗ್ತಾ ಇದಾರಲ್ಲ, ಇದ್ ಯಾಕೆ ಸರ್? ಇದೆಲ್ಲ ನ್ಯಾಯನ ನೀವೇ ಹೇಳಿ. ಯಾರು ಮಾಡಿದ್ದಾರೆ? ಅವರು ಬರೀ ಮುಸ್ಲಿಮ್ಸ್ ಅವ್ರಿಗೆ ಹಿಡ್ದಿದಾರಲ್ಲ, ಅವ್ರದ್ದು ತೂರಾಟ ಮಾಡಿದಾರಲ್ಲ ಸರ್, ಅವರು ಮಾಡಿದಾರ ಇಲ್ಲ? ಅದು ದೇವ್ರದ್ದು ಎಲ್ಲ ಕಿತ್ತಿ ಕಿತ್ತಿ ಹಾಕಿದಾರಲ್ಲ ಅವರು ಕೈಗೆ ಎಲ್ಲ, ಅದೆಲ್ಲ ನಾವು ಮಾಡಿದೀವ, ನಾವು ಮಾಡಿದೀವ. ಎಲ್ಲಾರು ಅವರು ಇದ್ ಮಾಡ್ತಾ ಇದಾರಲ್ಲ, ಪ್ರೊಟೆಸ್ಟ್ ಅವರು ಮಾಡ್ತಾ ಇದಾರಲ್ಲ, ನಾವು ಏನಾದ್ರು ಅವ್ರಿಗೆ ಹೇಳಿದೀವ, ಮಾಡಿದೀವ ಸರ್? ಅದೆಲ್ಲ ನಾವು ಸುಮ್ ಸುಮ್ನೆ ಯಾಕೆ ಸರ್ ಬಾವುಟ ಎಲ್ಲ ಇದ್ ಮಾಡಿ ಕಾಲ್ಗೆಲ್ಲ ಅದೆಲ್ಲ ನಾವು ಮಾಡಿದಿರ, ಅದೇನಾದ್ರೂ ಆಯ್ತಾ? ವರ್ಷಕ್ಕೊಮ್ಮೆ ಅವ್ರದ್ದು ಹಬ್ಬ ಆಗ್ತಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಮ್ದು ವರ್ಷಕ್ಕೊಮ್ಮೆ ಹಬ್ಬ ಆಗ್ತಿದೆ, ನಾವು ರೆಸ್ಪಾನ್ಸ್ ಕೊಡ್ತಾ ಇದೀವಿ, ಅವರು ಇದ್ ಮಾಡ್ತಾರೆ, ನಮ್ಗಿಲ್ಲ ಅಂತ ಇಲ್ಲ. ಸುಮ್ ಸುಮ್ನೆ ಯಾರು ಇಲ್ಲ, ಯಾರೋ ಮಾಡಿರೋದು ಸುಮ್ನೆ ಯಾಕೆ ಸರ್ ಇದೆಲ್ಲ ಮಾಡ್ತಾರ ಹಿಂಗೆಲ್ಲ? ನಮ್ಗೂ ನ್ಯಾಯ ಬೇಕು ಸರ್ ಅಷ್ಟೇ. ನಮ್ ಮನೇಲಿ ದುಡಿಯೋರು ಅವ್ರೆ, ನಮ್ ಮನೇಲೆಲ್ಲ ಇರೋರು ದುಡಿಯೋರು ಎಲ್ಲ ಅವ್ರೆ. ಸುಮ್ ಸುಮ್ನೆ ಯಾಕೆ ಕರ್ಕೊಂಡು ಹೋಗ್ತಾರೆ ಸರ್? ಏನ್ ಮಾಡ್ತಾರೆ?
ನ್ಯಾಯ ಬೇಕು ನಮ್ಮ ಅಣ್ಣ ತಮ್ಮಂದಿರಿಗೆಲ್ಲ.
ನ್ಯಾಯ ಬೇಕು ಅಷ್ಟೇ.
ನ್ಯಾಯ ಬೇಕು ಸರ್.